ಪಂಡುಕು ವೃಕ್ಷ ಮೋ ಪ್ರಜಲವರಿರುಗರು ಪರಮಾತ್ಮ ಅನೇ ಹಾಕೋ ಪಂಡು ತೀಯ ನಿಮ ಮೀಡಿ ಪಂಡು ಪಂಡು ತೆನ ಬೋತೆ ದುರು ಕದು ತೀಪುಲ ಮೆಂಡು ತೀಯ ಮೀಡಿ ಪಂಡು ಪಂಡುಕ್ಕನು ಪದಿ ನಾಲ್ಕೋ ಪರ್ವಂಬೂಲೈಯುಂಡು ಲಾಕೋ ನೀ ಪಂಡು ವಜ ಮುಗು ಸಿ ಮಾ ಪಂಡು ವಿತ್ತು ಪಂಡು ವಿಶ್ವ ಸತ್ಯಂ ಬೋಯಿ ಮಾಟ ನಿತ್ಯ ಆ ಬಿಡಮ್ಮಗೇ ಸತ್ಯ ಮಾಟ ನಿತ್ಯಡಿ ಸೀಯನಿ ಮಾಮೀಡಿ ಪಂಡು ಪಂಡೋ ತನೇ ದೂರು ಕಾಧು ಪುಲ ಮೆಂಡು ಮಾಮಿಡಿ ಪಂಡು ಅಲು ಮಗಲು ರೆಂಡು ಕುಡುಕು ದಿಲೇ ನೀ ಕೊಡುಕು ಕೂತರಿನಿ ಗನ್ನ ಕುಡಿಕೆದಿರ ಅಲ್ಲೂ ನೀರಿ ಹಾದು ಲೋ ಮುಲ್ಲೋಕೊಗ್ಗರಿನ ಮೃಂಗನ್ ತೀಯ ಮಾನಬೋತೆದು ಕಾದು ಪುಲ ಮೆಂಡು ತೀಯ ನೀ ಮಾಮೀಡಿ ಪಂ ಧಾವು ಜ್ಯೋತುಲೈ ಪೊಯ್ಯರು ಜನಾ ಮರಣತಿ ಪಂಡು ವಾಭೇದೇ ಓಂಕಾರು ಮಾತಲ್ಲಿ ಮಹಮ್ಮಿ ಮರ್ಮಿ ಪಂಡು ತೀಯ ಮಾಮೀಡಿ ಪಂಡು ಪಂಡು ತನ್ನ ಬೋದು ಕೋಯ ಮಾ నీ పండు ఒక దినుసుగా నుండు నరులకు పండు నమ్మకుండు దో ఈ పండు దయ్యుండు పరమ గురు నా నరులకు పండు తీయని మామిడి పండు పండు తిన బోతే కాదు తీ పూల మెండు తీయని మామిడి పండు